ಏ ಅಲ್ಲಿ ನೀರಲ್ಲಿ ಕೊಳಸ್ರೆ ಬಿಡಿ, ಕೊನೆ ಕ್ಲೀನ್ ಬಿಡಿ.
ಕಾಣುತ್ತೆ. ಹಿಂದೆ ಇರೋರು ಬನ್ನಿ, ಮುಂದೆ ಬನ್ನಿ.
ಹೇಳ್ದೆ ಫೇಸ್ಗಳು ಕಾಣಲ್ಲ ಅಂತ ನಾನು ಇಲ್ಲಿಗೆ ಹಾಕಿ ನಿಲ್ಸಿದ್ದು ಜೀಪ್.
ಬರ್ಲೇಬೇಕು, ಇಲ್ಲ ನಾನು ಕೊಡಲ್ಲ ಹೇಳಿದ್ದೀನಿ, ಫೈನ್ ಮಾಡ್ಬಿಡ್ತೀನಿ.
ಬಾರಣ ನೀನು ಬೇಗ.
ಕಾಣುತ್ತಾ ಜ್ಞಾನೇಶ್?
ಹಾ ಮೇಡಮ್.
ಮಾಸಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಕ್ಯಾಂಪ್ ಕೂಡ ಇದೆ. ಈ ಕ್ಯಾಂಪ್ನಲ್ಲಿ ನಮ್ಗೆ ಹಲವಾರು ವಾಹನಗಳು ಸಿಗುತ್ತೆ ಮತ್ತು ಹಲವಾರು ರೀತಿಯ ಮಾಹಿತಿಯನ್ನ ಎಲ್ಲರಿಗೂ ಕೊಡ್ಬೋದು ಅಂತ ಕ್ಯಾಂಪ್ ದಿನ ಮಾಡ್ಕೊಂಡ್ವಿ. ಸೊ ಈ ದಿನ ಏನು ಅಂತ ಹೇಳಿದ್ರೆ, ರಸ್ತೆ ಸುರಕ್ಷತೆ ಮಾಸಾಚರಣೆನ ಯಾಕೆ ವರ್ಷದ ಮೊದಲನೆಯ ತಿಂಗಳಿನಲ್ಲೇ ಇಟ್ಕೊಳ್ತೀವಿ ಅಂತ ಹೇಳಿದ್ರೆ, ಪೂರ್ತಿ ನಾವು 12 ತಿಂಗಳು ಸುರಕ್ಷತೆಯನ್ನ ಕಾಪಾಡೋ ಒಂದು ನಿಟ್ಟಿನಲ್ಲಿ ಈ ರಸ್ತೆ ಸುರಕ್ಷತೆನ ಆಚರಣೆ ಮಾಡ್ತೀವಿ. ಈ ರಸ್ತೆ ಸುರಕ್ಷತೆ ಅಂದ್ರೆ ಏನು? ರಸ್ತೆ ಸುರಕ್ಷತೆ ನಮ್ಮ ಜೀವ ಉಳಿಸ್ಕೊಳ್ಳೋದೇನೆ ರಸ್ತೆ ಸುರಕ್ಷತೆ. ಈಗ ಪಾದಾಚಾರಿಗಳಾಗಿರ್ಬೋದು, ವಾಹನ ಓಡಿಸೋರಾಗಿರ್ಬೋದು, ಎಲ್ಲರಿಗೂ ರಸ್ತೆ ಸುರಕ್ಷತೆ ತುಂಬಾ ಇಂಪಾರ್ಟೆಂಟ್. ಸೊ ಪಾದಾಚಾರಿಗಳು ದಯವಿಟ್ಟು ಓಡಾಡಬೇಕಾದ್ರೆ ಮಧ್ಯ ರಸ್ತೆಯಲ್ಲಿ ಓಡಾಡಬಾರ್ದು, ಈ ಫುಟ್ಪಾತ್ಗಳಲ್ಲಿ ಓಡಾಡಬೇಕು. ಸುರಕ್ಷತೆಯನ್ನ ಅವರವರೇ ಕಾಪಾಡ್ಕೊಳ್ಬೇಕು. ಆಮೇಲೆ ರೋಡನ್ನ ಕ್ರಾಸ್ ಮಾಡಬೇಕು ಅಂತ ಹೇಳಿದ್ರೆ ಝೀಬ್ರಾ ಕ್ರಾಸಿಂಗ್ ಅನ್ನ ಯೂಸ್ ಮಾಡಬೇಕು. ಆಮೇಲೆ ದಯವಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗೋರು ಅಥವಾ ರಸ್ತೆಯಲ್ಲಿ ನಡೆದಾಡೋರು ಆದಷ್ಟು ಎಚ್ಚರಿಕೆಯನ್ನ ವಹಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಇತ್ತೀಚೆಗೆ ವಾಹನಗಳ ದಟ್ಟಣೆ ಜಾಸ್ತಿ ಆಗ್ಬಿಟ್ಟಿದೆ. ಪ್ರತಿಯೊಬ್ಬರು ವಾಹನ ಯೂಸ್ ಮಾಡ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲೂ 1ರಿಂದ 2, 2ರಿಂದ 3 ವಾಹನಗಳು ಇದ್ದೇ ಇರುತ್ತೆ. ಸೊ ದಯವಿಟ್ಟು ಏನು ಅಪಘಾತ ಆಗದೆ ಇರುವ ಹಾಗೆ ನಾವು ಸುರಕ್ಷತೆಯನ್ನ ಕಾಪಾಡ್ಕೊಳ್ಳೋದು ಪಾದಾಚಾರಿಗಳಿಗೆ ಒಳ್ಳೆಯದು. ಆಮೇಲೆ ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೆ ಮಾಹಿತಿಯನ್ನ ನೀವು ಒದಗಿಸ್ಕೊಡ್ಬೇಕು. ಸೊ ಹಿರಿಯವರು ಮನೆಯಿಂದನೇ ಮಕ್ಕಳು ಕಲ್ತ್ಕೊಳ್ಳೋ ಹಾಗೆ ಮಕ್ಕಳಿಗೆ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನ ನೀವು ಕೊಡಬೇಕು. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ವಾಹನವನ್ನ ಚಲಿಸೋರು ಚಲಿಸ್ಬೇಡಿ. ಅದಾದ್ಮೇಲೆ 18 ತುಂಬೋದ್ರ ಒಳಗಡೆ ಯಾರು ಮಕ್ಕಳಿಗೆ ಗಾಡಿಯನ್ನ ಓಡಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಂತರ ವಾಹನಗಳ ಸ್ಥಿತಿಯನ್ನ ಗಮನಿಸ್ಕೊಂಡು ನಾವು ಡ್ರೈವಿಂಗ್ ಅನ್ನ ಮಾಡ್ಬೇಕಾಗತ್ತೆ. ನಾವು ಡ್ರೈವಿಂಗ್ ಮಾಡ್ಬೇಕಾದ್ರೆ ಆದಷ್ಟು ವಾಹನಗಳ ಸ್ಥಿತಿ ಅಂದ್ರೆ ಬ್ರೇಕ್ ಲೈಟ್ ಇದೆಯಾ ಅಥವಾ ಬ್ರೇಕ್ ವರ್ಕ್ ಮಾಡ್ತಾ ಇದೆಯಾ, ಇಂಡಿಕೇಟರ್ಸ್ ವರ್ಕ್ ಮಾಡ್ತಾ ಇದೆಯಾ ನೋಡ್ಬೇಕು. ನಾವು ವಾಹನ ಚಲಾವಣೆ ಮಾಡ್ಬೇಕಾದ್ರೆ ಅಥವಾ ಚಲಾಯಿಸ್ಬೇಕಾದ್ರೆ ಸೈನ್ಸ್ ಮತ್ತೆ ಸಿಗ್ನಲ್ಗಳನ್ನ ಫಾಲೋ ಮಾಡ್ಬೇಕು. ಸೈನ್ಸ್ ಮತ್ತೆ ಸಿಗ್ನಲ್ಗಳನ್ನ ಫಾಲೋ ಮಾಡ್ಬೇಕು. ಅದು ಎಲ್ಲಿರುತ್ತೆ ಸೈನ್ ಮತ್ತೆ ಸಿಗ್ನಲ್ ಅಂತ ಹೇಳಿದ್ರೆ, ನಾವು ಓಡಾಡುವಂತ ನಮ್ಮ ಎಡಬದಿ ರೋಡ್ನಲ್ಲಿ ಇರುತ್ತೆ, ನಮ್ಮ ಎಡಬದಿಯಲ್ಲಿ ಇರುತ್ತೆ. ದಯವಿಟ್ಟು ಸಿಗ್ನಲ್ಗಳನ್ನ ಮತ್ತೆ ಸೈನ್ಗಳನ್ನ ಫಾಲೋ ಮಾಡಿ. ಅದಾದ್ಮೇಲೆ ಕೆಲವೊಂದ್ಸರಿ ಏನಾಗುತ್ತೆ, ಈ ಟ್ರಾಫಿಕ್ ಸಿಗ್ನಲ್ಸ್ಗಳನ್ನ ದಯವಿಟ್ಟು ಎಲ್ಲರೂ ಫಾಲೋ ಮಾಡಲೇಬೇಕು. ಫಾಲೋ ಮಾಡಲಿಲ್ಲ ಅಂತ ಹೇಳಿದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ಗಳಿರುತ್ತೆ.
ಅದಾದ್ಮೇಲೆ ಈ ಸೈನ್ ಸಿಗ್ನಲ್ಸ್ಗಳಾಯ್ತು, ಟ್ರಾಫಿಕ್ ಸಿಗ್ನಲ್ ಆಯ್ತು. ಈಗ ಹ್ಯಾಂಡ್ ಸಿಗ್ನಲ್. ಹ್ಯಾಂಡ್ ಸಿಗ್ನಲ್ ಬಳಕೆ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದ್ರೆ, ಹ್ಯಾಂಡ್ ಸಿಗ್ನಲ್ ಯಾವುದೇ ವಾಹನಗಳಲ್ಲಿ ಈಗ ಎಲೆಕ್ಟ್ರಾನಿಕ್, ಎಲ್ಲ ಎಲೆಕ್ಟ್ರಾನಿಕ್ ಇರೋದ್ರಿಂದ ಏನಾಗ್ತದೆ, ಕೆಲವೊಂದು ಇಂಡಿಕೇಟರ್ಸ್ ಈಗ ಇಂಡಿಕೇಟೇ ಮಾಡಲ್ಲ. ಅಂತ ಸಮಯದಲ್ಲಿ ನಾವು ಹ್ಯಾಂಡ್ ಸಿಗ್ನಲ್ಗಳ ಬಳಕೆಯನ್ನ ಮಾಡಿದ್ರೆ ಕೂಡ ನಮ್ಮ ಸೇಫ್ಟಿಯನ್ನ ನಾವು ಕಾಯ್ದಿರಿಸ್ಕೊಳ್ಬೋದು, ಅಥವಾ ಎದುರುಗಡೆ ಬರ್ತಾ ಇರುವಂಥ ಜನಗಳ ಸೇಫ್ಟಿಯನ್ನ ಕೂಡ ನಾವು ಕಾಯ್ದಿರಿಸ್ಬೋದು. ಇದೆಲ್ಲ ಆಯ್ತು. ನೆಕ್ಸ್ಟ್, ವಾಹನವನ್ನ ಚಲಾವಣೆ ಮಾಡಬೇಕಾದ್ರೆ ಕುಡಿದು ದಯವಿಟ್ಟು ಯಾರು ವಾಹನವನ್ನ ಚಲಾವಣೆ ಮಾಡಬೇಡಿ, ಫೋನ್ನ ಬಳಕೆ ಮಾಡಬೇಡಿ. ವಾಹನ ಚಲಾವಣೆ ಮಾಡಬೇಕಾದ್ರೆ ದಯವಿಟ್ಟು ಚಲಾಯಿಸಬೇಕಾದ್ರೆ ಫೋನ್ನ ಬಳಕೆಯನ್ನ ಮಾಡಬೇಡಿ. ಆದಷ್ಟು ಚಿಕ್ಕ ಮಕ್ಕಳಿಗೆ ವಾಹನವನ್ನ ಚಲಾಯಿಸೋದಕ್ಕೆ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಇದರ ಪೆನಾಲ್ಟಿ ಬಗ್ಗೆ ಎಲ್ಲ ನಿಮಗೆಲ್ಲ ಗೊತ್ತಿರುತ್ತೆ. ಏನ್ ಗೊತ್ತಿದೆ ಹೇಳಿ? ವಾಹನ 18 ವರ್ಷ ತುಂಬೋದ್ರ ಒಳಗಡೆ ಯಾವ್ದಾದ್ರೂ ಒಂದು ಮಗು ಅಥವಾ ಒಂದು ಹುಡುಗ ಚಲಾವಣೆ ಮಾಡಿದ್ರೆ ಏನೆಲ್ಲ ಪರಿಣಾಮ ಆಗತ್ತೆ ಅಂತ.
RC owner.
RC ಓನರ್ಗೆ ಜೈಲಾಗತ್ತೆ, 25,000 ಪೆನಾಲ್ಟಿ ಕಟ್ಟಬೇಕಾಗತ್ತೆ.
ಎರಡನೇದು ಪೆನಾಲ್ಟಿ.
ನಂತರ ಆ ಮಗು ಏನಾದ್ರು ಚಿಕ್ಕದಿದ್ರೆ, ಏನಾದ್ರೂ ಮುಂದಿನ ಮನುಷ್ಯ ಅಥವಾ ಅಪಘಾತಕ್ಕೆ ಒಳಗಾದ ಮನುಷ್ಯ ಏನಾದ್ರೂ ತೀರ್ಕೊಂಡ್ರೆ ಆ ಮಗುವನ್ನ ರಿಮೈಂಡ್ ರೂಮಿಗೆ ಕಳಿಸ್ತಾರೆ. 18 ತುಂಬೋದ್ರ ಒಳಗಡೆ ಆ ಮಗು ಏನಾದ್ರೂ ಮಾಡಿದ್ರೆ ಅದನ್ನ ರಿಮೈಂಡ್ ರೂಮಿಗೆ ಕಳಿಸ್ತಾರೆ. ಸೊ ಇಷ್ಟೆಲ್ಲ ಅನಾಹುತಗಳಾಗತ್ತೆ. ಇದರಿಂದ ಎಲ್ಲ ನಾವು ಹೊರಬರಬೇಕು ಅಂತ ಹೇಳಿದ್ರೆ, ಈಗ ಅರ್ಕಲ್ಗೂಡಲ್ಲೂ ಹಲವಾರು ಕೇಸ್ಗಳಾಗಿದೆ. ಇದೇ ತರ ಅರ್ಕಲ್ಗೂಡಲ್ಲೂ ಕೂಡ ಒಬ್ಬ ಪಕ್ಕದ ಮನೆ ಲೇಡಿ ಹೋಗಿ ಹೀಗೆ ಹೋಗಿ ಏನೋ ಸಾಮಾನು ತಂದ್ಕೊಡಕ್ ಹೇಳಿದ್ರಂತೆ. ಸೊ ಆ ತಂದ್ಕೊಡ್ತೀನಿ ಅಂತ ಮಗು ತಗೊಂಡೋಗಿದ್ದು ಆಕ್ಸಿಡೆಂಟ್ ಮಾಡ್ಕೊಂಡ್ ಬಂದ್ಬಿಟ್ಟಿದೆ. ಏನಾಗಿದೆ, ಕೇಸ್ ಆಗಿದೆ. ಕೇಸಾಗಿ ಅವ್ರಿಗೆ ಜೈಲಾಯ್ತು. ಸೊ ಹೀಗೆ ಯಾವುದೇ ಕಾರಣಕ್ಕೂ ಯಾವಾಗ ಏನಾಗುತ್ತೆ ಏನು ಗೊತ್ತಿರಲ್ಲ. ದಯವಿಟ್ಟು ಮಕ್ಕಳಿಗೆ ಯಾವುದೇ ರೀತಿಯಾದಂಥ ವಾಹನವನ್ನ ಓಡಿಸೋದಕ್ಕೆ ದಯವಿಟ್ಟು ಕೊಡಬೇಡಿ. ಅದಾದ್ಮೇಲೆ ಮಕ್ಕಳಿಗೆ ಆದಷ್ಟು ಮಾಹಿತಿಗಳನ್ನ ಕೊಡಿ, ಹೆಚ್ಚು ಮಾಹಿತಿಗಳನ್ನ ಕೊಡಿ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ದಯವಿಟ್ಟು ರೋಡ್ ಸೈಡ್ನಲ್ಲಿ ನಡ್ಕೊಂಡು ಹೋಗೋದು ನೀವೇ ಹೇಳ್ಕೊಡ್ಬೇಕು. ತಂದೆ ತಾಯಿಗಳಾಗಿ ನಾವು ಮನೆಯಲ್ಲಿ ಮೊದಲನೇ ಪಾಠವನ್ನ ನಾವೇ ಮಾಡ್ಕೊಡ್ಬೇಕಾಗತ್ತೆ. ಮಕ್ಕಳಿಗೆ ಆದಷ್ಟು ಎಚ್ಚರಿಕೆಯನ್ನ ಕೊಡಿ. ಆಮೇಲೆ ವೆಹಿಕಲ್ಗಳಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲದೆ ದಯವಿಟ್ಟು ತೆಗಿಬೇಡಿ. ಸೊ ನೋಡಿ, ಬೆಳಗ್ಗೆ ಎದ್ರೆ ನಮ್ಗೆ ಹಲವಾರು ಟ್ರ್ಯಾಕ್ಟರ್ ಸಿಗುತ್ತೆ. ಟ್ರ್ಯಾಕ್ಟ್ರಲ್ಲಿ ರಿಜಿಸ್ಟರ್ ಆಗಿರಲ್ಲ. ರಿಜಿಸ್ಟರ್ ಆಗದೇನೆ ಗಾಡಿಯನ್ನ ರೋಡಿಗೆ ತರಬೇಡಿ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಆಕ್ಸಿಡೆಂಟ್ ಆದ್ರೆ ಜಡ್ಜ್ ಏನ್ ಮಾಡ್ತಾರೆ, ಏನ್ ಬೇಕಾದ್ರೂ ಡಿಸಿಷನ್ ತಗೋಬಹುದು ಜಡ್ಜ್ ಸ್ಪಾಟಲ್ಲಿ. ಎಷ್ಟು ಯಾಕೆ ಅಂತ ಹೇಳಿದ್ರೆ, ಒಂದು 18 ವರ್ಷ ಹುಡುಗ ಆಪೋಸಿಟ್ ಅಲ್ಲಿ ಅವ್ನು ತೀರ್ಕೊಂಡ ಅಂತ ಹೇಳಿದ್ರೆ, ಅವನು ಜೀವ ಇರೋವರೆಗೂ ಅವ್ನು ಏನ್ ದುಡಿತಾ ಇದ್ದ ಅನ್ನೋದು ಜಡ್ಜ್ ಡಿಸೈಡ್ ಮಾಡ್ತಾರೆ, ಇನ್ಶೂರೆನ್ಸ್ ಡಿಸೈಡ್ ಮಾಡುತ್ತೆ.
ಕ್ಯಾಲ್ಕುಲೇಟ್.
ಡಿಸೈಡ್ ಮಾಡಿ ಎಷ್ಟು ಬೇಕಾದ್ರೂ ಕೇಳ್ಬೋದು, 80 ಲಕ್ಷ ಒಂದು.
ಆಮೇಲೆ ಇನ್ಶೂರೆನ್ಸ್ ಕಂಪ್ನಿ ಕಟ್ಟಲ್ಲ ಮೇಡಮ್ ಅದು ಹಣ.
ಈಗ ಕಟ್ತಾ ಇಲ್ಲ.
ಹೌದು.
ಏನಾಯ್ತು, ಮೊನ್ನೆ ಹೀಗೆ ಒಂದು ಕೇಸ್ ಆಗಿ ಇಡೀ ಮನೆ ಮಾರಿದ್ರು ಆಗಲ್ಲ, ಇನ್ನೂ ಶಾರ್ಟೇಜ್ ಬಂದು ಅವರನ್ನೇ ಜೈಲ್ಗೆ ಹಾಕಿದ್ದಾರೆ.
ಡಾಕ್ಯುಮೆಂಟ್ಸ್ ಎಫ್ಸಿನೇ ಆಗಿರಲ್ಲ.
ಹಾಗಾಗಿ ದಯವಿಟ್ಟು ಯಾರೂ ಗಾಡಿ ರಿಜಿಸ್ಟರ್ ಮಾಡ್ದೇನೆ ವಾಹನವನ್ನ ಹೊರಗಡೆ ಮಾತ್ರ ತೆಗಿಬೇಡಿ.
ಡ್ರೈವರ್ ಏನು ಮಾಡ್ಬೇಕು? ಸರಿ, ಇದ್ರೆ ಮಾತ್ರ ಡ್ರೈವಿಂಗ್ ಲೈಸೆನ್ಸ್.
ರಸ್ತೆ ಸುರಕ್ಷತೆ ನಮಗೂ ಬೇಕು, ವಾಹನಗಳಿಗೂ ಬೇಕು.
ಡ್ರೈವರ್ ಹೋಗಲೇಬಾರ್ದು, ಡಾಕ್ಯುಮೆಂಟ್ಸ್ ನೋಡ್ಕೊಂಡು ಹೋಗಬೇಕು ಡ್ರೈವರು.
ಸೊ ಹಾಗಾಗಿ ಎಲ್ಲರೂ ಕೈ ಜೋಡಿಸಿ ನಡೆದ್ರೆ ಮಾತ್ರ ರಸ್ತೆ ಸುರಕ್ಷತೆ. ಯಾರಾದ್ರೂ ಒಬ್ಬರಿಂದ ಇದಾಗಲ್ಲ ರೀ. ಅಥವಾ ನಮ್ಮ ಹೆದರಿಕೆಗೆ ಅಥವಾ ಪೊಲೀಸವ್ರ ಹೆದರಿಕೆಗೋಸ್ಕರ ಹೆಲ್ಮೆಟ್ ಅನ್ನು ಹಾಕ್ಬೇಡಿ. ಹೆಲ್ಮೆಟ್ ಅನ್ನು ಹಾಕಿಸ್ತೀರಿ ಮಕ್ಕಳಿಗೆ ಟೂ ವೀಲರ್ ಹೋಗ್ಬೇಕಾದ್ರೆ, ಅರ್ಧ ಹೆಲ್ಮೆಟ್ ಅನ್ನು ಹಾಕ್ತಾರೆ.
ಹಲೋ ಅಣ್ಣ, कैंप में ही हूँ, फोन करती हूँ, ठीक है, ज़रा तक फोन कर।
ಸೊ ಆ ಹೆಲ್ಮೆಟ್ ಏನಾಗುತ್ತೆ, ಒಂದು ಗಾಡಿ ಗುದ್ದಿದ ತಕ್ಷಣ ಆ ಪ್ರೆಷರ್ಗೆ ಓಪನ್ ಆಗಿ ಕೆಳಗೆ ಬೀಳುತ್ತೆ, ಬುರುಡೆಗೆ ಏಟ್ ಬೀಳುತ್ತೆ, ಮತ್ತೆ ಅವನು ಬದುಕಿದ್ರೇನು ಪ್ರಯೋಜನ ಇಲ್ಲ, ಕೈ ಕಾಲುಗಳು ಮುರಿದೋಗುತ್ತೆ, ಬದುಕಿದ್ರೇನು ಪ್ರಯೋಜನ ಇಲ್ಲ. ಸೊ ದಯವಿಟ್ಟು ಯಾರೇ ಆಗಲಿ ನಿಮ್ಮ ಮಕ್ಕಳಿಗೆ DL ಅನ್ನ ಕೊಡಿಸಿದ ಮೇಲೇನೆ ಒಂದು ಬೈಕನ್ನು ಕೊಡಿಸಿ, ಅವ್ರಿಗೆ ಒಳ್ಳೆ ಒಂದು ಹೆಲ್ಮೆಟನ್ನು ಕೊಡಿಸಿ. ಫೋನ್ ಮಾತ್ರ ಕೊಡಿಸ್ಬೇಡಿ, ಫೋನ್ ಮಾತ್ರ ಕೊಡಿಸ್ಬೇಡಿ. ಇದು ನಂದು ಪರ್ಸನಲ್ ಸಜೆಷನ್. ಯಾಕೆಂದರೆ ಈಗಿನ ಮಕ್ಕಳಿಗೆ DL ಇರೋದಿಲ್ಲ, ಫೋನ್ ಕೂಡ ನೋಡ್ಕೊಂಡು ಬರ್ತಾ ಇರ್ತಾರೆ. ಸಾಮಾನ್ಯ ಅವರ ತಾಯಿ ಹೆಸರಲ್ಲಿ ತೊಗೊಂಡಿರ್ತಾರೆ. ಅವ್ರನ್ನ ಯಾಕೆ ನಾವು ರೋಡಿಗೆ ನಿಲ್ಲಿಸ್ಬೇಕು ಅಥವಾ ಅವ್ರನ್ನ ಯಾಕೆ ನಾವು ಸ್ಟೇಷನಿಗೆ ಕಳಿಸ್ಬೇಕು? ಸೊ ದಯವಿಟ್ಟು ಮಕ್ಕಳಿಗೆ ಬೈಕನ್ನು ಕೊಡಬೇಡಿ. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ 18 ತುಂಬಿದ ಮೇಲೇ ಅವರಿಗೆ ವಾಹನಗಳನ್ನು ಕೊಡಿಸಿ. ಹೆಲ್ಮೆಟನ್ನು ಕೊಡಿಸ್ತೀರಿ, ಫೋನ್ನ ಬದಲು ಒಳ್ಳೆ ಹೆಲ್ಮೆಟ್ನ ಕೊಡಿಸಿ, ISI mark ಇರುವಂಥ ಹೆಲ್ಮೆಟ್ನ ಕೊಡಿಸ್ಬಿಟ್ಟು ಅವರನ್ನು ಗಾಡಿ ಕೊಡಿಸ್ಬಿಟ್ಟು ಕಳಿಸಿ, DL ಕೊಡಿಸಿ. ಅದಕ್ಕಿಂತ ಮುಂಚೆ ರೋಡ್ಗೆ ಅವರನ್ನು ಯಾವುದೇ ಕಾರಣಕ್ಕೂ ಕಳಿಸ್ಬೇಡಿ. ಇವತ್ತು ಹೋಗಿ ಬಂದಿರ್ತಾರೆ, ಏನೂ ಆಗಿರಲ್ಲ, ಗಾಡಿ ಕೊಟ್ಟಿರ್ತೀರ, ಎಲ್ಲ ದಿನ ಒಂದೇ ಥರ ಇರಲ್ಲ. ಸೊ ನಾಳೆ ಏನು ಬೇಕಾದ್ರೂ ಆಗ್ಬೋದು. ದಯವಿಟ್ಟು ರಸ್ತೆ ಸುರಕ್ಷತೆಯನ್ನು ಕಾಪಾಡುವಂಥ ಹೊಣೆ ಎಲ್ಲರ ಮೇಲಿದೆ, ನಾವೆಲ್ಲರೂ ಕಾಪಾಡಬೇಕು. ಎಲ್ಲರ ಜೀವನ ಕೂಡ ಮುಖ್ಯ, ಮುಂದೆ ಬರ್ತಾ ಇರೋರ ಜೀವನ ಮುಖ್ಯ, ನಮ್ಮ ಜೀವನ ಮುಖ್ಯ. ಸೊ ಹಾಗಾಗಿ ಎಲ್ಲರ ಮೇಲೆ ಹೊಣೆ ಇರುತ್ತೆ. Thank you.